ಮಾಂಗಲ್ಯ ಸರ ಕಿತ್ತುಕೊಂಡು ಪರಾರಿಯಾಗಿದ್ದ ಇಬ್ಬರು ಆರೋಪಿಗಳನ್ನು ಹಿಡಿಯುವಲ್ಲಿ ಚಳ್ಳಕೆರೆ ಪೊಲೀಸರು ಯಶಸ್ವಿಯಾಗಿದ್ದಾರೆ. ದಿನಾಂಕ 9-12-2025ರಂದು ಚಳ್ಳಕೆರೆ ನಗರದ ಹಳೆ ಟೌನ್ ಕಿರಾಣಿ ಅಂಗಡಿಯಲ್ಲಿ ದಿನಸಿ ಖರೀದಿಸುವ ಸೋಗಿನಲ್ಲಿ ಬಂದು ಲಕ್ಷ್ಮಿ ಎಂಬುವರ ಕೊರಳಲ್ಲಿದ್ದ 65 ಗ್ರಾಮದ ತೂಕದ ಮಾಂಗಲ್ಯ ಸರವನ್ನು ಕಿತ್ತುಕೊಂಡು ಪರಾರಿಯಾದ ಘಟನೆಯನ್ನು ಗಂಭೀರವಾಗಿ ಪರಿಗಣಿಸಿ ತನಿಖೆ ಕೈಗೊಳ್ಳಲು ಜಿಲ್ಲಾ ವರಿಷ್ಠಾಧಿಕಾರಿ ರಂಜಿತ್ ಕುಮಾರ್ ಭಂಡಾರ್ ಹಾಗೂ ಹೆಚ್ಚುವರಿ ವರಿಷ್ಠಾಧಿಕಾರಿಗಳಾದ ಡಾಕ್ಟರ್ ಶಿವಕುಮಾರ್, ಚಳ್ಳಕೆರೆ ಉಪವಿಭಾಗ ಪೊಲೀಸ್ ಅಧೀಕ್ಷಕರಾದ ಸತ್ಯನಾರಾಯಣ ರಾವ್ ರವಗಳ ಮಾರ್ಗದರ್ಶನದಲ್ಲಿ ಪೊಲೀಸ್ ನಿರೀಕ್ಷಕರಾದ ಕೆ ಕುಮಾರ್ ಹಾಗೂ ಪಿಎಸ್ಐ ಸಿಬ್ಬಂದಿ ಶಿವರಾಜ್, ವೀರೇಶ್ ಹಾಗೂ ತಂಡದೊಂದಿಗೆ ಕಾರ್ಯಾಚರಣೆ ಮಾಡಿ ದಿನಾಂಕ 5-1-2021ರ ಸೋಮವಾರ ಬೆಳಗ್ಗೆ 8 ಗಂಟೆಗೆ ಆರೋಪಿಗಳಾದ ಶ್ಯಾಮ್ ಸುಂದರ್ ತಂದೆ ನಾಗರಾಜ್ ಗಾಂಧಿನಗರ, ಮಂಜುನಾಥ್ ತಂದೆ ನರಸಿಂಹಪ್ಪ ದುಗ್ಗವರ ಗ್ರಾಮ ಈ ಇಬ್ಬರನ್ನು ವಶಕ್ಕೆ ಪಡೆದು ಇವರ ಕಡೆಯಿಂದ 65 ಗ್ರಾಂ ತೂಕದ ಮಾಂಗಲ್ಯ ಸರ ಹಾಗೂ ಒಂದು ಮೋಟಾರ್ ಸೈಕಲ್ ಇವೆರಡು ಮೌಲ್ಯ 7,15,000 ರು ವಶಪಡಿಸಿಕೊಂಡಿದ್ದಾರೆ. ಸದರಿ ಪ್ರಕರಣದ ಆರೋಪಿಗಳನ್ನು ಹಿಡಿಯುವಲ್ಲಿ ಕೆ ಕುಮಾರ್, ವೀರೇಶ್, ಶಿವರಾಜ್, ರವಿಕುಮಾರ್, ರಾಘವರೆಡ್ಡಿ, ಸಿಬ್ಬಂದಿಗಳಾದ ವಸಂತ್ ಕುಮಾರ್, ಶಿವಕುಮಾರ್, ವೆಂಕಟೇಶ್, ಪರಶುರಾಮ್, ಶ್ರೀಧರ್, ವಸಂತ್, ರಮೇಶ್ ಬಾರ್ಲಿ, ಮಂಜುನಾಥ್ ಇವರುಗಳನ್ನು ಜಿಲ್ಲಾ ವರಿಷ್ಠಾಧಿಕಾರಿಗಳು ಪ್ರಶಂಸಿಸಿದ್ದಾರೆ.